ಹಸಿವಿನ ಮುಂದೆ ಆಸೆಗಳೆಲ್ಲವೂ ಕ್ಷಣಿಕ. ನಮಸ್ಕಾರ ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋದಲ್ಲಿ ನಾನು ಮಡಿಕೆ ಬಿರಿಯಾನಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಹಂಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲೆ ನೋಡಿ. ಫಸ್ಟ್ ಸ್ವಲ್ಪ ಒಂದು ಕಾಲು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ನಂತರ ನೋಡಿ, ಒಂದು ಜಾರಿಗೆ ಒಂದು ಮೂರು ಮೆಣಸಿನ್ಕಾಯಿ ಹಾಕ್ಕೊಂತಿದ್ದೀನಿ, ಒಂದು ಅರ್ಧ ಟೊಮೊಟೊ ಹಾಕೊಂತ ಇದ್ದೀನಿ ದೊಡ್ಡ ಗಾತ್ರದ್ದು. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂತ ಇದ್ದೀನಿ. ಒಂದು ಕಾಲು ಕೆ ಜಿ ಚಿಕನಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಲಿ ತಗೊಂತಾ ಇದ್ದೀನಿ. ಒಂದು ಸ್ವಲ್ಪ ಪುದೀನ ಹಾಕೊಂಡಿದ್ದೀನಿ. ಇಷ್ಟು ಸಹ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ನಾವು ತಗೊಂಡಿರೋ ಚಿಕನ್ನ ಒಂದು ಮಡಿಕೆ ಒಳಕ್ಕೆ ಹಾಕೊಂಡು ನೋಡ್ರಿ, ಪೇಸ್ಟ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನ ಚಿಕನಿಗೆ ಹಾಕೊಂತ ಇದ್ದೀನಿ. ನಂತರ ಒಂದು ಸ್ಪೂನ್ ಧನ್ಯದ ಪುಡಿ ಹಾಕೊಂತ ಇದ್ದೀನಿ, ಒಂದು ಸ್ಪೂನ್ ಖಾರದ ಪುಡಿ ಹಾಕೊಂತೀನಿ. ಅಂದ್ರೆ ಖಾರ ಜಾಸ್ತಿ ನೋಡ್ಕೊಂಡು ಹಾಕೊಳ್ಳಿ, ನಮಗೆ ಖಾರವಿರೋದ್ರಿಂದ ಖಾರದ ಪುಡಿ ಹಾಕೊಂತಿದ್ದೀನಿ, ನೀವು ನೋಡ್ ಹಾಕೊಳ್ಳಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂತ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಈ ತರ ಮಾಡಿ ನೋಡಿ, ಖಂಡಿತವಾಗ್ಲೂ ಈ ಟೇಸ್ಟ್ ನಿಮ್ಗೆ ಇಷ್ಟ ಆಗುತ್ತೆ. ಹಂಗೆ ಒಂದ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಇಷ್ಟು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ಟವ್ ಆನ್ ಮಾಡ್ಕೊಂಡು ಮಡಿಕೆ ಇಟ್ಟು ಮಡಿಕೆಲೆ ಬೇಯಿಸ್ಕೊಳ್ಳೋಣ. ನೋಡಿ, ಚಿಕನ್ ಸಾಫ್ಟಾಗಿ ಎಲ್ಲ ಮೆಲ್ಟ್ ಆಗಿರೋದ್ರಿಂದ ಬೇಗ ಬೆಂದೋಗುತ್ತೆ. ನಂತರ ರೈಸ್ ಮಾಡ್ಕೊತಾ ಇದ್ದೀನಿ. ರೈಸಿಗೆ ಬಾಸುಮತಿ ಅಕ್ಕಿ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತೆ ಮರಾಠಿ ಮೊಗ್ಗು ಹಾಕೊಂಡು ಸ್ವಲ್ಪ ಪುದೀನ ಹಾಕೊಂಡು ಬಿರಿಯಾನಿ ರೈಸ್ನ ರೆಡಿ ಮಾಡ್ಕೊತೀನಿ. ಸ್ವಲ್ಪ ಆಯಿಲ್ ಹಾಕೋಣ. ಆಯಿಲ್ ಹಾಕೊಂಡ್ರೆ ಉದುದ್ರ ಆಗುತ್ತೆ ರೈಸು. ನೋಡಿ, ಬಿರಿಯಾನಿಗೆ ರೈಸ್ ರೆಡಿ ಆಗಿದೆ. ನೋಡಿ, ಹಂಗೆ ಸಹ ಮಡಿಕೆಲಿ ಚಿಕನ್ ಸಹ ಬೆಂದಿದೆ. ಈಗ ನಾವು ಮಾಡಿಟ್ಕೊಂಡಿರೋ ರೈಸ್ನ ಮಡಿಕೆ ಒಳಗೆ ಹಾಕೊಂತಾ ಇದ್ದೀನಿ. ಸಸ್ವಲ್ಪನೇ ಸಸ್ವಲ್ಪನೇ ಹಾಕೋಣ, ತುಂಬಾ ಟೇಸ್ಟಿಯಾಗಿರುತ್ತೆ. ನಂತರ ನೋಡಿ, ಸ್ವಲ್ಪ ಈರುಳ್ಳಿನ ಸಣ್ಣ ಕುಯ್ಕೊಂಡು ಫ್ರೈ ಮಾಡ್ಕೊಂಡಿದ್ದೆ, ಅದನ್ನು ಹಾಕೋಣ. ಈ ರೈಸು ಚಿಕನ್ ಜೊತೆ ಆ ಈರುಳ್ಳಿ ಬಾಯಿಗೆ ಸಿಗ್ತಾ ಇದ್ರೆ ಅದ್ರ ಟೇಸ್ಟೇ ಸೂಪರ್. ನೋಡಿ, ಮತ್ತೆ ಸ್ವಲ್ಪ ಈರುಳ್ಳಿ ಹಾಕೊಂತೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಒಂದ್ಸಲ ಈ ತರ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮೇಲೆ ಒಂದೇ ಒಂದ್ ಸ್ಪೂನ್ ತುಪ್ಪ ಹಾಕೊಂಡು ತಿಂದು ನೋಡಿ, ಏನ್ ಟೇಸ್ಟ್ ಗೊತ್ತಾ? Wow, thank you for watching.